ಸಾಲಾಗಿ ಒಂದರ ಮೇಲೊಂದು ಒಪ್ಪವಾಗಿ ಜೋಡಿಸಿಟ್ಟಿರೋ ಇಟ್ಟಿಗೆಗಳು, ಭರದಿಂದ ಸಾಕ್ತಾ ಇರೋ ಕೆಲಸ. ಈ ಚಿತ್ರಣ ನೋಡಿದ ತಕ್ಷಣ ಇದ್ಯಾವುದೋ ಇಟ್ಟಿಗೆ ಫ್ಯಾಕ್ಟರಿ ಅಂತ ನಿಮಗೆ ಗೊತ್ತಾಗಿರುತ್ತಲ್ವಾ? ಖಂಡಿತ ಹೌದು. ಇಡೀ ಕರ್ನಾಟಕದಾದ್ಯಂತ ಮನೆ ಮಾತಾಗಿರೋ ನಂಬರ್ 1 ಇಟ್ಟಿಗೆ ಬ್ರ್ಯಾಂಡ್ ಸುರಕ್ಷಾ ಮಡ್ ಬ್ಲಾಕ್ ಫ್ಯಾಕ್ಟರಿಗೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಈ ಸುರಕ್ಷಾ ಮಡ್ ಬ್ಲಾಕ್ ಕಂಪನಿ ಹಿಂದಿನ ಯುವ ಉದ್ಯಮಿಯ ಕನಸಿದೆಯಲ್ಲ, ಅದನ್ನ ನಾನಿವತ್ತು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಅಂದ ಹಾಗೆ ಸುರಕ್ಷಾ ಮಡ್ ಬ್ಲಾಕ್ ಕಂಪನಿ ಶುರುವಾಗಿದ್ದು 2016ರಲ್ಲಿ. 8 ವರ್ಷಗಳ ಹಿಂದೆ ಈ ಕಂಪನಿಯನ್ನ ಶುರು ಮಾಡಿದ್ದು 25ರ ಹರೆಯದ ಯುವ ಉದ್ಯಮಿ ಸಾತ್ವಿಕ್. ಎಂಬಿಎ ಮುಗ್ದ ನಂತರ ತನ್ನ ತಂದೆಯ ಆಸೆಯಂತೆ ಸಾತ್ವಿಕ್ ಒಂದು ಉದ್ಯೋಗಕ್ಕೆ ಸೇರ್ಕೊಂಡ್ರು. ಆದ್ರೆ ಸಿಟಿ ಲೈಫ್ ಬಿಲ್ಕುಲ್ ಇವರಿಗೆ ಇಷ್ಟಾನೇ ಇರ್ಲಿಲ್ಲ. ಹೀಗಾಗಿ ಊರಲ್ಲೇನಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂತ ಸಾತ್ವಿಕ್ ಅನ್ಕೊಂಡ್ರು. ಎಂಬಿಎ ಮಾಡಿದ್ದು ಫಿನಾನ್ಸ್ ನಲ್ಲಾದ್ರೂ ತಾನು ಮಾರ್ಕೆಟಿಂಗ್ ಹೋಗ್ಬೇಕು, ಬಿಸ್ನೆಸ್ ಬಗ್ಗೆ ಆಳ ಅಗ್ಲ ತಿಳ್ಕೋಬೇಕು ಅನ್ನೋ ಆಸೆಯಿಂದ ಸಾತ್ವಿಕ್ ಕೇರಳಕ್ಕೆ ಹೋದ್ರು. ತಾನು ಫೀಲ್ಡ್ ವಿಸಿಟ್ಗೆ ಹೋಗೋ ಟೈಮಲ್ಲಿ ಕಂಪ್ರೆಸ್ಡ್ ಮಡ್ ಬ್ಲಾಕ್ ಗಳ ಫ್ಯಾಕ್ಟರಿಯೊಂದನ್ನ ಇವರು ಕಾಣ್ತಾರೆ. ಕೇರಳದ ಕಣ್ಣನೂರಿನಲ್ಲಿ ಇಟ್ಟಿಗೆ ಫ್ಯಾಕ್ಟರಿ ನೋಡಿದ ಸಾತ್ವಿಕ್ ಅದರ ಮೇಲೆ ರಿಸರ್ಚ್ ಶುರು ಮಾಡಿದ್ರು. ಇವರು ರಿಸರ್ಚ್ ಮಾಡುವಾಗ ಇವರಿಗೆ ಗೊತ್ತಾಗಿದ್ದೇನೆಂದ್ರೆ, ಸೌತ್ ಆಫ್ರಿಕಾದಲ್ಲಿ ಈ ತರದ ಮಡ್ ಬ್ಲಾಕ್ ಗಳನ್ನ ಮಾಡೋದು ಬಹಳ ಹಿಂದಿನಿಂದಲೂ ಪ್ರಚಲಿತದಲ್ಲಿ ಇತ್ತು ಅನ್ನೋದು. ಈ ಬಿಸ್ನೆಸ್ಗೆ ಒಳ್ಳೆ ಫ್ಯೂಚರ್ ಇದೆ ಅನ್ನೋದನ್ನ ಸಾತ್ವಿಕ್ ಆಗಲೇ ಮನಗಂಡಿದ್ರು. ಮತ್ತೆ ತಡ ಮಾಡ್ಲಿಲ್ಲ, 25 ಲಕ್ಷ ರೂಪಾಯಿ ಲೋನ್ಗೆ ಅಪ್ಲೈ ಕೂಡ ಮಾಡಿದ್ರು. ಬಿಸ್ನೆಸ್ ಶುರುವಾಯ್ತು. ಜಸ್ಟ್ 8 ವರ್ಷದಲ್ಲಿ ಸುರಕ್ಷಾ ಮಡ್ ಬ್ಲಾಕ್ ಇದೀಗ ಕರ್ನಾಟಕದಾದ್ಯಂತ ಮನೆ ಮಾತಾಗಿದೆ. ಬಿಸ್ನೆಸ್ ಎಲ್ಲವೂ ಟೇಕ್ ಆಫ್ ಆಗಿ ಮುಂದೆ ಹೋಗ್ತಾ ಇತ್ತು. ಈ ನಡುವೆ ಲಕ್ಷ್ಮಣನಂತೆ ಸದಾ ಸಾತ್ವಿಕನ ಹಿಂಬಾಲಿಸ್ತಾ ಇದ್ದ ತಮ್ಮ ಹರ್ಷಿತ್ನನ್ನ ಅವಘಡವೊಂದು ಬಲಿ ಪಡ್ಕೊಳ್ತು. ಸಾತ್ವಿಕ್ ಕುಟುಂಬಕ್ಕೆ ಇದೊಂದು ದೊಡ್ಡ ಆಘಾತವಾಗಿತ್ತು. ಸದಾ ಮಾರ್ಗದರ್ಶನ ಕೊಡ್ತಾ ಮಗನ ಏಳ್ಗೆಯಲ್ಲೇ ತನ್ನ ಖುಷಿಯನ್ನ ನೋಡ್ತಾ ಇದ್ದ ತಂದೆ ಸಂಜೀವ ಮಡಿವಾಳ ಅವರು ಕೊರೋನಾಗೆ ಅದೇ ವರ್ಷ ಬಲಿಯಾಗ್ಬಿಟ್ರು. ಇಷ್ಟೆಲ್ಲ ಪೆಟ್ಟುಗಳ ಮೇಲೆ ಪೆಟ್ಟುಗಳ ನಂತರವೂ ಸಾತ್ವಿಕ್ ಎದೆಗುಂದ್ಲಿಲ್ಲ. ಮತ್ತೆ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬಂದ್ರು. ಇದೀಗ ಸಾತ್ವಿಕ್ ಅವರಿಗೆ ಲೈಫ್ ಪಾರ್ಟ್ನರ್ ಆಗಿರೋ ಲಿಖಿತಾ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಕೇವಲ ಮನೆಯಲ್ಲಿ ಮಾತ್ರ ಹೋಮ್ ಮಿನಿಸ್ಟರ್ ಅಲ್ಲ, ಪತಿಯ ಬಿಸ್ನೆಸ್ನ ಪ್ರತಿ ಆಗುಹೋಗುಗಳು, ಲೆಕ್ಕಾಚಾರಗಳ ಬಗ್ಗೆ ತಿಳ್ಕೊಂಡಿರೋ ಇವರು ಡೈನಮಿಕ್ ಲೇಡಿ. ಹಾಗಾದ್ರೆ ತಮ್ಮ ಬಿಸ್ನೆಸ್ ಬಗ್ಗೆ ಸಾತ್ವಿಕ್ ಏನ್ ಹೇಳ್ತಾರೆ? ಬನ್ನಿ ಅವರ ಬಾಯಲ್ಲೇ ಕೇಳೋಣ.
ನಮಸ್ತೆ. ನಾನು ಸ್ಟಾರ್ಟಿಂಗ್ ಕಾಲೇಜ್ ಡೇಸಿಂದನೂ ಒಂದು ಏನಾದರೂ ಬಿಸ್ನೆಸ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಆ ರೀತಿಯಲ್ಲಿ ಒಂದು ಸಣ್ಣ ಮಾರ್ಕೆಟಿಂಗ್ ಜಾಬ್ ಹುಡ್ಕೊಂಡು ಹೋದೆ. ಅಂದರೆ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಏನಾದರೂ ಬಿಸ್ನೆಸ್ ಮಾಡ್ಲಿಕ್ಕೆ ಏನಾದರೂ ಆಪರ್ಚುನಿಟಿ ಇದೆಯಾ ನೋಡ್ತಾ ಇದ್ವಿ. MBA ಕಳೆದು ಒಂದು 2-3 ವರ್ಷ ಹೊರಗಡೆ ಒಂದು ಕಂಪನಿಯಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಈ ಒಂದು ಉದ್ಯಮ ಕೇರಳದಲ್ಲಿ ನೋಡಿದ್ದಾಯ್ತು. ಕೇರಳದಲ್ಲಿ ನೋಡಿ ಅದನ್ನು ಇಲ್ಲಿ ಸಹ ಒಂದು ಅದರ ಬಗ್ಗೆ ಸ್ವಲ್ಪ ಅಂದ್ರೆ ಹುಡ್ಕಾಡಿ ಏನೆಲ್ಲ ಇದೆ ಅದರದ್ದು ಪ್ರೊಡಕ್ಷನ್ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನೋಡಿ ನಮ್ಮ ಈ ವೆದರ್ಗೆ ಸೂಟ್ ಆಗ್ತದೆ ಅಂತ ಅನ್ಕೊಂಡು ಮತ್ತೆ ನೆಕ್ಸ್ಟ್ ಜನ್ರೇಷನ್ಗೆ ಇದೊಂದು ಪ್ರಾಡಕ್ಟ್ ಇಲ್ಲಿ ಅಗತ್ಯ ಬರ್ಬೋದು ಅಂತ ಹೇಳಿ ಆ ಒಂದು ಉದ್ದೇಶದಿಂದ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಒಂದು ಕೆಲಸ ಬಿಟ್ಟು ಆಮೇಲೆ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ವಿ. ಅದೇ ಪ್ರಧಾನಮಂತ್ರಿ ಗ್ರಾಮ ಉದ್ಯೋಗ ಒಂದು ಯೋಜನೆ ಇದೆ, PMEGP ಅಂತ. ಆ ಸ್ಕೀಮಲ್ಲಿ ಲೋನ್ ತಕೊಂಡು ಸಣ್ಣ ಮಟ್ಟಿಗೆ ಒಂದು ಐದಾರು ಎಂಪ್ಲಾಯ್ ಹಿಡ್ಕೊಂಡು ಒಂದು ಸಣ್ಣ ಮಿಷಿನ್ ಹಾಕಿ ಸ್ಟಾರ್ಟ್ ಮಾಡಿದ್ವಿ. ಹಾಗಂತ ಈಗ ಹಣ ಇದ್ದವರೇ ಬಿಸ್ನೆಸ್ ಮಾಡಬೇಕು ಅಂತ ಇಲ್ಲ. ಪ್ರಯತ್ನ ಮತ್ತೆ ನಮಗೆ ಆ ಮನಸ್ಸಿದಂತಿದ್ರೆ 100% ಬಿಸ್ನೆಸ್ ಮಾಡ್ಬೋದು. ಹಣಕ್ಕೆ ಈಗ ಬ್ಯಾಂಕ್ ಲೋನು ಇಲ್ಲ, ಗೌರ್ಮೆಂಟ್ ಇಂದ ಸಪೋರ್ಟ್ ಇದೆ. ಈಗ ವಿದೌಟ್ ಸೆಕ್ಯೂರಿಟಿ 25 ಲ್ಯಾಕ್ ಎಲ್ಲ PMEGP loan ಅಲ್ಲೇ ಕೊಡ್ತಾ ಇದ್ದಾರೆ. ನಾವೇ ಅದನ್ನೇ ಯೂಸ್ ಮಾಡ್ಕೊಂಡು, ನಾವು ಹಣ ಇದ್ದು ಸ್ಟಾರ್ಟ್ ಮಾಡಿದ್ದಲ್ಲ. ಮತ್ತೆ ಯಾವುದೇ ಮನೆಯ ಆ ಇನ್ಕಮ್ ಅನ್ನು ಇದಕ್ಕೆ ಯೂಸ್ ಮಾಡಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ನಾವು ಆ ಫುಲ್ ಆ ಲೋನ್ ಅಲ್ಲಿ, ಅಂದ್ರೆ ಅದರಲ್ಲಿ ಒಂದು 5% ನಮ್ಮ ಬಂಡವಾಳ ಇದ್ರೆ ಸಾಕಾಗ್ತದೆ. 25 ಲ್ಯಾಕಿಗೆ 5% ನಮ್ಮ ಬಂಡವಾಳ ಹಾಕಿ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂತ ಯೋಜನೆ ಅದು. ಆ ಯೋಜನೆಯಲ್ಲಿ ಮಾಡ್ಬೋದು. ಆದ್ರೆ ಮತ್ತೆ ಅದನ್ನು ಒಂದು 2-3 ವರ್ಷ ಉಳಿಸ್ಕೊಳ್ಳುವ ಕೆಪಾಸಿಟಿ ನಮ್ಮ ಹತ್ರ ಬೇಕಾಗ್ತದೆ. ಮಾರ್ಕೆಟಿಂಗ್ ಇರಲಿ, ಪ್ರೊಡಕ್ಷನ್ ಇರಲಿ, ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್. ಅದನ್ನೊಂದು ಆ 3 ವರ್ಷ, ನನ್ನ ಪ್ರಕಾರ 3 ವರ್ಷ ನಿಲ್ಲಿಸಿದ್ರೆ ಆಮೇಲೆ ಅದು ನಮಗೆ ಪ್ರಾಫಿಟೇಬಲ್ ಆಗಿ ಕನ್ವರ್ಟ್ ಆಗ್ತದೆ. ಆ 3 ವರ್ಷ ಅದರಿಂದ ಏನು ಎಕ್ಸ್ಪೆಕ್ಟ್ ಮಾಡುವಾಗಿಲ್ಲ, ದುಡಿಬೇಕು, 24 ಅವರ್ಸ್ ದುಡಿಬೇಕು. ಹಾಗೆ.
ಮೊದಲು ಓನರ್ ಆಗೋ ಮುಂಚೆ ವರ್ಕರ್ ಆಗ್ಬೇಕು ಅಂತ ಹೇಳಿ.
ನಿಜ. ಓನರ್ ಆಗೋದಕ್ಕೂ ಮುಂಚೆ ನಾವು ಎಲ್ಲವನ್ನು ಮಾಡ್ಲಿಕ್ಕೆ ತಯಾರಿರ್ಬೇಕು. ಈಗಲೂ ಕೂಡ ಮಿಷಿನ್ ಇರ್ಲಿ, ಅಲ್ಲೆಲ್ಲ ಹೊಸ ಹೊಸ ಮಿಷಿನ್ ತರ್ತೀವಿ. ಅದಕ್ಕೆ ಮತ್ತೆ ಸಪ್ಲೈಯರ್ ಮತ್ತೆ ಸಪೋರ್ಟ್ಗೆ ಬರೋದಿಲ್ಲ. ಅದು ರಿಪೇರಿ ಇದ್ರೆ ನಾವೇ ಮಾಡ್ಕೊಂಡು ಹಾಗೆ ಹೊರಳಾಡಿ ಬಂದವರು ನಾವು ಕೂಡ. ನಾವು ವರ್ಕರ್ ಆಗಿದ್ದು ಫುಲ್ ಟೈಮ್ ಇಲ್ಲೇ ನಿಂತು ವರ್ಕ್ ಮಾಡಿ ಈ ಮಟ್ಟಕ್ಕೆ ಬಂದಿರೋದು ಕಂಪನಿ.
ಈಗ ಇದು ಕೇರಳ ಕರ್ನಾಟಕದ ಗಡಿ ಭಾಗ.
ಹೌದು
ಇಲ್ಲಿ ನೀವು ಬಿಸ್ನೆಸ್ ಅನ್ನ ಶುರು ಮಾಡಿದ್ರಿ.
ಹೌದು.
ಓಕೆ, ಸ್ಟಾರ್ಟಿಂಗ್ ನಿಮ್ಗೆ ಇಲ್ಲಿ ಮಾತ್ರ ಡಿಮ್ಯಾಂಡ್ ಇತ್ತು. ಈಗ ಎಲ್ಲೆಲ್ಲಿಗೆ ನೀವು ಸಪ್ಲೈ ಮಾಡ್ತಾ ಇದ್ದೀರಿ?
ಈಗ ಅಂದ್ರೆ ಮೊದ್ಲು ಕೇರಳ ಬಾರ್ಡರ್ ಆದ್ರಿಂದ ಕಾಸರಗೋಡು ಅಂದ್ರೆ ಆ ಕೇರಳ ಗಡಿನಾಡು ಪ್ರದೇಶಕ್ಕೆಲ್ಲ ಸಪ್ಲೈ ಇತ್ತು. ಮತ್ತೆ ಊರಲ್ಲೆಲ್ಲ ಪರಿಚಯ ಇರ್ಲಿಲ್ಲ ಇದ್ರ ಬಗ್ಗೆ. ಕೇರಳದಲ್ಲಿ ಸ್ವಲ್ಪ ಪರಿಚಯ ಇತ್ತು, ಅಂದ್ರೆ ಕೇರಳದ ಜನಕ್ಕೆ ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇತ್ತು. ಅಂದ್ರೆ ಇಲ್ಲಿ ದಕ್ಷಿಣ ಕೇರಳದಲ್ಲೆಲ್ಲ ಜಾಸ್ತಿ ಮೊದ್ಲೇ ಯೂಸ್ ಮಾಡ್ತಾ ಇದ್ರು ಆಯ್ತು. ಕರ್ನಾಟಕದಲ್ಲಿ ಅಂತೂ ತುಂಬಾ ಕಡಿಮೆ. ಇಲ್ಲಿ ಸ್ವಲ್ಪ ಚಾಲೆಂಜ್ ಆಗೇ ಇತ್ತು. ನಾವು ಎಕ್ಸ್ಪ್ಲೇನ್ ಮಾಡಿ ಈ ತರ ಈ ತರ ಇದೆ ಅಂತ ನೋಡಿ, ಮತ್ ನಾವೇ ಅದರ ಹಿಂದೆ ಓಡಾಡಿ ಕಟ್ಟಿಕೊಟ್ಟು ಅವರಿಗೆ ಅದನ್ನು ಫಿನಿಶ್ ಮಾಡ್ಲಿಕ್ಕೆ ನಾವು ಹೇಳ್ಕೊಟ್ಟು ಎಲ್ಲ ತುಂಬಾ ಸ್ಟ್ರಗಲ್ ಆಗಿದೆ ಆ ಟೈಮಲ್ಲಿ. ಆಗ್ತಾ ಇರುವಂತ ಒಂದು 300 ಬ್ರಿಕ್ಸ್ ಅನ್ನು ಸೇಲ್ ಮಾಡೋದು ದೊಡ್ಡ ವಿಷಯ. ಪ್ರೊಡಕ್ಷನ್ ಇಲ್ಲ, ಕಡಿಮೆ, ಅಂದ್ರೆ ಚಾಲೆಂಜ್ ಇತ್ತು ಪ್ರೊಡಕ್ಷನ್ ಅಲ್ಲಿ ಸಹ. ಅಂತೂ ಈಗ ಕರ್ನಾಟಕಕ್ಕೆ ಅದು ಸ್ವಲ್ಪ ಪ್ರಚಲಿತ ಆಯ್ತು. ಆಗ ಈ ಬಿಸಿ ಎಲ್ಲ ಜಾಸ್ತಿ ಆಗೋ ಸಂದರ್ಭದಲ್ಲಿ ಸ್ವಲ್ಪ ನಮ್ಮ ಕರ್ನಾಟಕದಲ್ಲಿ ಈಗ ಅದಕ್ಕೆ ಡಿಮಾಂಡ್ ಜಾಸ್ತಿ ಆಯ್ತು. ಈಗ ದಾವಣಗೆರೆ, ಹೊಸದುರ್ಗ, ಹುಲಿಯಾರ್ ಇದೆಲ್ಲ ನಮ್ಮ ಮೇನ್ ಮಾರ್ಕೆಟ್. ಈಗ ನಮ್ಗೆ ಮೈಸೂರು ಕಡೆ ಹೋಗ್ತಾ ಇದೆ, ಬ್ಯಾಂಗ್ಳೂರು ಎಲ್ಲ ಬಾಗಲಕೋಟೆವರೆಗೆ ಸಪ್ಲೈ ಕೊಡ್ತಾ ಇದ್ದೇವೆ. ಇಲ್ಲಿಂದ ಒಂದು ಹತ್ರ ಹತ್ರ 600 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕರ್ನಾಟಕದಲ್ಲಿ ಎಲ್ಲ ಕಡೆ ಸಪ್ಲೈ ಕೊಡ್ತಾ ಇದ್ದೇವೆ. ಅಂದ್ರೆ ಗಾಡಿ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಮಾತಾಡ್ಬಿಟ್ಟು ಇಲ್ಲಿ ಲೋಡ್ ಮಾಡಿ ಕೊಟ್ಟು, ಮತ್ತೆ ಅದಕ್ಕೆ ಸರ್ವಿಸ್ಗೆ ಬ್ರಿಕ್ ಕಟ್ಟಲಿಕ್ಕೆ ಒಂದು ಸ್ವಲ್ಪ ಚಾಲೆಂಜ್. ಅಲ್ಲಿ ಹೊಸ ಪ್ರಾಡಕ್ಟ್ ಆದ ಕಾರಣ ನಾವು ಅದಕ್ಕೆ ಜನ ಕಳಿಸ್ಕೊಡ್ತಾ ಇದ್ದೇವೆ. ಆಫ್ ಓಕೆ,
ದಿನಕ್ಕೆ ಎಷ್ಟು ಬ್ರಿಕ್ಸ್ ಪ್ರೊಡಕ್ಷನ್ ಆಗ್ತದೆ?
ಇಲ್ಲಿ ಈಗ ಹತ್ರ ಹತ್ರ ಡೇ ನೈಟ್ ಶಿಫ್ಟ್ ಅಲ್ಲಿ ಒಂದು 3-3,500 ಬ್ರಿಕ್, ಅಂದ್ರೆ ಒಂದು 1000 ಸ್ಕ್ವೇರ್ ಫೀಟ್ ಮನೆ ಒಂದು ದಿವಸಕ್ಕೆ ಒಂದು ಮನೆ ಆದಾಗೆ ಆಗ್ತಾ ಉಂಟು. ಹಾಗೆ ಆ ಪ್ರೊಡಕ್ಷನ್ ಇಲ್ಲಿ ನಡೀತಾ ಇದೆ ಈಗ ಸದ್ಯಕ್ಕೆ. ಅಂದ್ರೆ ಎರಡು ಶಿಫ್ಟ್ ಅಲ್ಲಿ ರನ್ನಿಂಗ್ ಆಗ್ತಾ ಇದೆ. ಮತ್ತೆ ಬೇರೆ ಕಡೆ ಎಕ್ಸ್ಪಾಂಡ್ ಮಾಡುವ ಯೋಜನೆಯಲ್ಲಿ ಇದ್ದೇವೆ ಈಗ. ಅಂದ್ರೆ ಡಿಮಾಂಡ್ ಸ್ವಲ್ಪ ಇದೆ ನಮಗೆ. ಮತ್ತೆ ಆ ಕ್ವಾಲಿಟಿ ಕೂಡ ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದೇವೆ. ಯಾಕ ಡಿಮಾಂಡ್ ಜಾಸ್ತಿ ಇದೆ ಅಂತ ಹೇಳಿ ಎರಬೇರಿ ಮಾಡಿ ಕೊಡ್ತಾ ಇಲ್ಲ, ನಮ್ಮ ಪ್ರೊಸೆಸ್ ಅಲ್ಲೇ ಮಾಡಿ ಕೊಡ್ತಾ ಇದ್ದೇವೆ. ಅಂದ್ರೆ ಬ್ರಿಕ್ ಆದ್ಮೇಲೆ ಒಂದು 15 ಡೇಸ್ ಇಲ್ಲಿ ಬೇಕಾಗ್ತದೆ ನಮ್ಮ ಫ್ಯಾಕ್ಟ್ರಿಯಲ್ಲಿ. ಕ್ಯೂರಿಂಗ್ ಪ್ರೊಸೆಸ್ ಎಲ್ಲ ಆದ್ಮೇಲೆ ನಾವು ಅದನ್ನು ಹೊರಗಡೆ ಸಪ್ಲೈ ಕೊಡೋದು. ಅದೇ ನಮಗೆ ಅದೆಲ್ಲ ಒಂದು ಟೈಮ್ ಶೆಡ್ಯೂಲ್ ಮಾಡ್ಕೊಂಡು ನಾವು ಕಳಿಸ್ಕೊಡ್ತಾ ಇದ್ದೇವೆ ಎಲ್ಲ ಕಡೆ. ಈಗ ನೆಕ್ಸ್ಟ್ ಸೀಸನ್ಗೆ ಆಗುವ ನಾವು ಬೇರೆ ಒಂದು ಕಡೆ ಅದರ ಯೂನಿಟ್ ಸ್ಟಾರ್ಟ್ ಮಾಡಿ ಅದನ್ನು ಆದಷ್ಟು ಜನಗಳಿಗೆ ಕರ್ನಾಟಕದಲ್ಲಿ ಆದಷ್ಟು ಪ್ಲೇಸಿಗೆ ಸಪ್ಲೈ ಮಾಡಬೇಕು ಅಂತ ಇದೆ. ನಾನೊಂದು ಕಂಪ್ನಿಯಲ್ಲಿ ಇದ್ದೆ. ಆ ಕಂಪ್ನಿಯಲ್ಲಿ ಒಂದು 100 ಜನ, 100, 130 ಜನ ಎಂಪ್ಲಾಯೀಸ್ ಇದ್ರು. ಅಂದ್ರೆ ನನಗೊಂದು ಖುಷಿ ಇತ್ತು, ಆ ಓನರ್ ಒಂದು 130 ಜನಕ್ಕೆ ಒಂದು ಊಟ ಹಾಕ್ತಾ ಇದ್ದಾರೆ. ಒಂದು ಅವರ ಒಂದು ಅದೊಂದು ಸ್ಟೈಲೇ ಬೇರೆ ಇತ್ತು. ಆ ಒಂದು ನೋಡ್ಲಿಕ್ಕೆ ಒಂದು ಖುಷಿ ಅವತ್ತೊಂದು. ಒಂದು ಅಷ್ಟು ಜನರ ಅವರನ್ನು ಡಿಪೆಂಡ್ ಆಗಿದ್ದೆ ಅಲ್ಲ, ಅವರೊಂದು ಅಷ್ಟು ಜನಕ್ಕೆ ಒಂದು ಊಟ ಹಾಕ್ತಾ ಇದ್ದಾರೆ. ಅದನ್ನು ನೋಡುವಾಗ ಒಂದು ನಮ್ಗೂ ಅನಿಸ್ತಿತ್ತು ಆಮೇಲೆ ಕೂಡ ನಮಿಗೂ ಒಂದು ಆ ತರ ಒಂದು ಕಂಪನಿ ಮಾಡಬೇಕು, ಒಂದು 100 ಎಂಪ್ಲಾಯನ್ನು ನಾವು ಇಟ್ಕೊಳ್ಬೇಕು. ಅದೆಲ್ಲ ಇಲ್ಲಿ ಚಾಲೆಂಜಸ್ ಇದೆ. ಈಗ ನಮ್ಮ ಯೂನಿಟ್ ಆದಲ್ಲಿ ಸಹ ರೋಡ್ ಪ್ರಾಬ್ಲಮ್ ಇತ್ತು ನಮಗೆ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಪ್ರಾಬ್ಲಮ್. ಅಂದ್ರೆ ಇಲ್ಲಿಂದ ಯಾವುದೇ ವೆಹಿಕಲ್ ಅಲ್ಲಿ ಒಂದು ಟ್ರಾನ್ಸ್ಪೋರ್ಟ್ ಮಾಡುವಾಗ ಡೈಲಿ ಪ್ರಾಬ್ಲಮ್ ಅಂತ ಅದೊಂದು ತಲೆನೋವಾಗಿ ನಮಗೆ ಸಹ ಆಗಿತ್ತು. ಅಂದ್ರೆ ಚಾಲೆಂಜಸ್ ಇದೆ, ಅದೆಲ್ಲ ನೋಡ್ಕೊಂಡೇ ಮಾಡ್ಬೇಕಾಗುತ್ತೆ. ಅದು ಬೆನಿಫಿಟ್ ಕೂಡ ಇದೆ. ಆ ಹಳ್ಳಿಯಲ್ಲಿ ಮಾಡೋದಕ್ಕೆ ಸ್ವಲ್ಪ ಕಾಸ್ಟ್ ವೈಸ್ ನಿಮ್ಮದು ಫ್ಯಾಕ್ಟ್ರಿ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಇದೆ. ಒಂದು ಜಾಗದ ರೇಟ್ ಆದ್ರೂ ನೋಡಿದ್ರು ನಿಮಗೆ ಲೋ ಕಾಸ್ಟ್ ಅಲ್ಲಿ ಜಾಗ ಸಿಗ್ತದೆ. ಹಾಗೊಂದು ಒಂದು ಸ್ಟಾರ್ಟ್ಅಪ್ ಬಿಸ್ನೆಸ್ಗೆ ಹಳ್ಳಿ ಕೂಡ ಒಂದು ಕಡೆ ಪ್ಲಾಟ್ಫಾರ್ಮ್. ಅದು ನಿಮ್ಮ ಪ್ರಾಡಕ್ಟ್ ಮೇಲೆ ಡಿಪೆಂಡ್. ಹೈಲಿ ಫುಡ್ ಓರಿಯೆಂಟೆಡ್ ಆ ಥರ ಏನಾದ್ರೆ ಸಿಟಿಗೆ ಜಾಸ್ತಿ ಇದು ಮಾಡ್ಬೇಕಾಗ್ತದೆ ನಾವು. ಯಾಕೆ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಎಲ್ಲ ಸ್ವಲ್ಪ ಹಳ್ಳಿಯಿಂದಲೇ ಹೋಗೋದು ಬೆಟರ್, ಎಲ್ಲ ಕಡೆ ಸಪ್ಲೈ ಇರ್ತದೆ. ಈಗ ಸಿಟಿ ಅಂದ್ರೆ ಆ ಡೆನ್ಸಿಟಿಯನ್ನು ಜನ ಜಾಸ್ತಿ ಬೇಕು ಅಂತ ಪರ್ಚೇಸ್ ಓರಿಯೆಂಟೆಡ್ ಬಿಸ್ನೆಸ್ ಎಲ್ಲ ಆದ್ರೆ ಅಲ್ಲಿ ಸಿಟಿಯಲ್ಲೇ ಮಾಡ್ಬೇಕಾಗ್ತದೆ. ನಿಮಗೆ ಅದು ಟ್ರಾನ್ಸ್ಪೋರ್ಟ್ ಎಲ್ಲ ನಿಮಗೆ ಹೆಚ್ಚು ಖರ್ಚು ಅಂತ ಕಾಣ್ತದೆ. ಇದಕ್ಕೆಲ್ಲ ಒಂದು ಚಾಲೆಂಜ್ ಇದೆ ಹಳ್ಳಿಯಲ್ಲಿ ಕೂಡ.
ನಿಮಗೆ ಇದರ ಜೊತೆ ಮೇನ್ ದೊಡ್ಡ ಚಾಲೆಂಜ್ ಅಂತ ಹೇಳಿದ್ರೆ ಕಾಂಪಿಟೇಟರ್ಸ್. ಈ ಕಾಂಪಿಟೇಟರ್ಸ್ ಅನ್ನೆಲ್ಲ ಸವಾಲಾಗಿ ಸ್ವೀಕರಿಸಿ ನಿಮ್ಮ ಒಂದು ಬ್ರ್ಯಾಂಡ್ ಏನಿದೆ ಇಷ್ಟು ಮೇಲೆ ಬರ್ಲಿಕ್ಕೆ ಏನು ರೀಸನ್, ಮತ್ತೆ ಬೇರೆ ಬ್ಲಾಕಿಗೆ ಮತ್ತೆ ನಿಮ್ಮ ಬ್ಲಾಕಿಗೆ ಏನ್ ಡಿಫ್ರೆನ್ಸ್ ಅಂತ ನಿಮ್ಗೆ ಅನ್ಸುತ್ತೆ, ಮತ್ತೆ ಜನ ಏನು ಒಪಿನಿಯನ್ ಹೇಳ್ತಾರೆ ಬ್ಲಾಕ್ ಬಗ್ಗೆ?
ಈ ಬಿಸ್ನೆಸ್ ಅಲ್ಲಿ ಒಂದು ಬೆನಿಫಿಟ್ ಅಂದ್ರೆ ಕಾಂಪಿಟೇಟರ್ ಸ್ವಲ್ಪ ಕಡಿಮೆನೆ ನಮಗೆ. ಕಾಂಪಿಟೇಟರ್ ಅಂದ್ರೆ ಪ್ರಾಡಕ್ಟ್, ಈ ಪ್ರಾಡಕ್ಟ್ ಯೂಟ್ಯೂಬ್ ಅಲ್ಲೆಲ್ಲ ನೋಡಿ ತುಂಬಾ ಜನ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಇದರಲ್ಲಿ ಒಂದು ಪ್ರೊಡಕ್ಷನ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕಲೀಲಿಕ್ಕಿದೆ. ಅಂದ್ರೆ ನಾನು ಜಸ್ಟ್ ಒಂದು ಪ್ರೊಡಕ್ಷನ್ ಬಗ್ಗೆ ತೋರಿಸಿದ್ರು ಕೂಡ ನಾಳೆ ಅದೇ ರೀತಿ ಒಂದು ಮಾಡ್ತೇನೆ ಅಂತ ಹೊರಟವರು ಸಹ ತುಂಬಾ ಫೇಲ್ ಆಗಿದ್ದಾರೆ. ಅಂದ್ರೆ ಅದ್ರ ಬಗ್ಗೆ ತುಂಬಾನೇ ಕಲೀಲಿಕ್ಕಿದೆ. ಅಂದ್ರೆ ಅದು ಬೈ ಎಕ್ಸ್ಪೀರಿಯನ್ಸೇ ಕಲಿಬೇಕಲ್ಲದೆ ನಾನು ಒಂದು ಹೇಳಿಕೊಟ್ರೆ ಈ ಪ್ರಾಡಕ್ಟ್ ಅನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಒಂದು ಮಣ್ಣಿನ ಕ್ವಾಲಿಟಿ ಇರ್ಬೋದು, ಪ್ರೊಡಕ್ಷನ್ ಅಲ್ಲಿ ಕೆಲವು ಅಂದ್ರೆ ಮೆಥಡ್ ಇರ್ಬೋದು, ಕ್ಯೂರಿಂಗ್ ಇರ್ಬೋದು, ಮಿಷಿನ್ನ ಕ್ವಾಲಿಟಿ ಇರ್ಬೋದು, ಮಿಷಿನ್ನ ಬಗ್ಗೆ ಕೆಲವು ಟೆಕ್ನಿಕಲ್ ಇಶ್ಯೂಸ್ ಎಲ್ಲ ಡಿಪೆಂಡ್ ಆಗಿದ್ರೆ, ಎಲ್ಲ ಒಂದು ಸರಿಗೂಡಿದ್ರೆ ಮಾತ್ರ ಅದೊಂದು ಒಳ್ಳೆ ಪ್ರಾಡಕ್ಟ್ ಆಗಿ ಬರ್ತದೆ. ಆದ್ರಿಂದ ಒಬ್ಬ ಈಸಿಯಾಗಿ ಇದನ್ನು ಪ್ರಾಡಕ್ಟ್ ಮಾಡ್ತೇನೆ ಅಂತ ನಮಗೆ ಕಾಂಪಿಟೇಟರ್ ಅಷ್ಟು ಬೇಗ ಒಂದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಂದ್ರೆ ಹುಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ಪ್ರೊಡಕ್ಷನ್ ಅಲ್ಲಿ ಅಷ್ಟು ಚಾಲೆಂಜ್ ಇದೆ ಅಂತ ನನ್ನ ಪ್ರಕಾರ, ಈ ಬಿಸ್ನೆಸ್ ಅಲ್ಲಿ ನನ್ನ ಪ್ರಕಾರ ಒಂದು ಒಪಿನಿಯನ್ ಆಗಿದೆ.
ಈಗ ತುಂಬಾ ಜನರ ಪ್ರಶ್ನೆ ಏನಂದ್ರೆ, ಫ್ಯಾಕ್ಟ್ರಿಯಲ್ಲಿ ಇರುದು, ನಾವು ಫ್ಯಾಕ್ಟ್ರಿಗೆ ವಿಸಿಟ್ ಮಾಡ್ಬೋದಾ, ನಮ್ಮ ವರ್ಕರ್ಸಿಗೂ ಅದನ್ನ ತಿಳಿಸ್ಕೊಡ್ತೀರಾ ಅಥವಾ ನಾವೇ ಬಂದ್ ಕಲಿಬೋದಾ, ಹೀಗೆ ಸಾಕಷ್ಟು ಕ್ವಶನ್ಸ್ ಇದೆ. ಮೇನ್ ಫ್ಯಾಕ್ಟ್ರಿಯಲ್ಲಿ ಇರುದು ಅಂತ ಎಲ್ಲಿರುದು?
ಇರೋದು ದಕ್ಷಿಣ ಕನ್ನಡ ವಿಟ್ಲ, ಬಂಟ್ವಾಳ ತಾಲೂಕು ವಿಟ್ಲ, ಸುದ್ದಿ ಹತ್ರ ವಿಟ್ಲ, ಪುಣಚ ಗ್ರಾಮದ ಮೂಡಂಬೈಲ್ ಅಂತ ಹೇಳುವ ಜಾಗ, ಸರವು ಅಂತ ಹೇಳುವ ಒಂದು ಸಣ್ಣ ಹಳ್ಳಿ, ಅಲ್ಲಿ ಇರೋದು. ಅಂದ್ರೆ ವಿಟ್ಲದಿಂದ ಆಲ್ಮೋಸ್ಟ್ ಒಂದು 12 ಕಿಲೋಮೀಟರ್, ಪುತ್ತೂರಿಂದ ಒಂದು 22 ಕಿಲೋಮೀಟರ್, ಮಂಗಳೂರಿಂದ ಆದ್ರೆ ಒಂದು 55 ಕಿಲೋಮೀಟರ್ ಇದೆ ನಮ್ಮ ಫ್ಯಾಕ್ಟ್ರಿ ಲೊಕೇಶನ್. ಸ್ವಲ್ಪ ಇಂಟೀರಿಯರ್ ಇದೆ, ಆದ್ರೆ ಬರ್ಲಿಕ್ಕೆ ರೂಟ್ ಮ್ಯಾಪ್ ಅದೆಲ್ಲ ಸಹ ಕಾಣಿಸ್ಕೊಳ್ತದೆ. ನಾವು ಯಾರಿಗೂ ವಿಸಿಟ್ ಮಾಡ್ಬೋದು, ಆದ್ರೆ ಫೋನ್ ಮಾಡಿ ಬರೋದು ಉತ್ತಮ. ಇಲ್ಲಾಂದ್ರೆ ನಿಮಗೆ ನಾಲೆಜ್ ಕೊಡ್ಲಿಕ್ಕೆ ಯಾವ ಟೈಮಲ್ಲೆಲ್ಲ ಇದ್ದಾರೆ ಅಂತ ಹೇಳಿ ಇನ್ಫಾರ್ಮೇಶನ್ ಕೊಡ್ತೀವಿ. ಆದಷ್ಟು ಆಫೀಸ್ ನಂಬರ್ ಇಲ್ಲ, ನಮ್ಮ ನಂಬರು ಇದೆ ಗೂಗಲಲ್ಲಿ, ಎಲ್ಲ ನೋಡಿಕೊಂಡು ಫೋನ್ ಮಾಡ್ಕೊಂಡು ಬರೋದು ಉತ್ತಮ.
ಬದುಕಲ್ಲಿ ಯಾವುದೇ ಏರಿಳಿತ ಬಂದ್ರೂ ಎದೆಗುಂದದೆ ತಾನು ಮುನ್ನುಗ್ಗಿ ತನ್ನಂತೆ ಹಲವಾರು ಜನರನ್ನ ಕೈ ಹಿಡಿದು ಮುನ್ನಡೆಸ್ತಾ ಇರೋ ಸಾತ್ವಿಕ್ ಬದುಕು ಮತ್ತಷ್ಟು ಹಸನಾಗ್ಲಿ ಅನ್ನೋದು ನನ್ನ ಹಾರೈಕೆ. ಇಂಥ ಯುವ ಉದ್ಯಮಿ ನಮ್ಮ ನಿಮ್ಮೆಲ್ಲರಿಗೂ ಮಾದರಿ. ಈ ಕಂಟೆಂಟ್ ನಿಮಗಿಷ್ಟವಾಗಿದ್ರೆ ಈ ಕೂಡಲೇ ಲೈಕ್ ಬಟನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಇದನ್ನ ಹಂಚಿಕೊಳ್ಳಿ. ಧನ್ಯವಾದಗಳು.